なるほど。<laughs> <laughs> もうこのまま。Welcome, welcome, welcome. Oh,

ಸಾಕಿದ ಅಲ್ಲ ಸ್ವಲ್ಪ ಇದೆಯಾ ಜ್ವರ ಏನು ಬಂದಿಲ್ಲ ಜ್ವರ ಯಾವ ಎಲ್ಲ ಬಂದಿಲ್ಲ ಅಂದ್ರೆ ಯಾವಾಗ ಬಂದಿತ್ತು ಮಧ್ಯಾಹ್ನ ಆಮೇಲೆ ಇಲ್ಲ ಮ್ಯಾಲ ಯಾವಾಗ ನನಗೆ ಗೊತ್ತಿಲ್ಲ ನಮ್ಮ ಹತ್ರ ಅಲ್ಲ ನಮ್ಮ ಆಗಿತ್ತು ಮಂಜು ನಮ್ಮೇಲೆ ಆಗಿದೆ ಮಂಜು ಿಲ್ಲ ನೋಡ್ಕೊಳ್ತ ಸಮಸ್ಯೆ ಇಲ್ಲ ನಮ್ ಗೌರ್ಮೆಂಟ್ ಹಾಸ್ಪಿಟಲ್ ಇತ್ತು ಬೇರೆ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಚೆನ್ನಾಗಿ ಸಿಗೋದಿಲ್ಲ ಇಲ್ಲಿರೋ ಮೆಡಿಸಿನ್ಸ್ ಬೇರೆ ಹಾಸ್ಪಿಟಲ್ ಎಲ್ಲೂ ಸಿಗೋದಿಲ್ಲ ಎಷ್ಟಾದ್ರೂ ಇಲ್ಲಿ ಫ್ರೀ ಮಾಡ್ತಾರೆ ಏನು ಭಯ ಪಡ್ಕೊಂಡು ಚೆನ್ನಾಗುತ್ತೆ ಬೆಳಗ್ಗೆಯಿಂದ ನಾವು ಮಾತಾಡ್ತಾನೆ ನೋಡ್ತಾ ಇದ್ದೀವಿ ನಾನೆಲ್ಲ ಎಲೆಕ್ಷನ್ ಹೋಗಿದ್ದೆ ನೋಡ್ಕೊಳ್ಳಿ ತೊಂದರೆ ಇಲ್ಲ ನೀವು ಆರಾಮಾಗಿ ರೆಸ್ಟ್ ಮಾಡಿ ಇನ್ನ ನಾಳೆ ರೆಸ್ಟ್ ಮಾಡಿ ಆರಾಮಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ ನೋಡ್ಕೊಂಡು ಹಾ ಏನಿಲ್ಲ ನಾವು ಡಾಕ್ಟರ್ಸ್ ಎಲ್ಲ ನೋಡೋದು ಬಿ ಎಸ್ ಅವ್ರೇ ಇದಾರೆ ಎಲ್ಲ ನೋಡ್ಕೊಳ್ತಾರೆ ತೊಂದರೆ ಇಲ್ಲ ಎಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲೇ ಬೆಸ್ಟು ಗೌರ್ಮೆಂಟ್ ಹಾಸ್ಪಿಟ್ಲೇ ಬೆಸ್ಟ್ ಏನೇ ಆದ್ರೂ ಗೌರ್ಮೆಂಟ್ ಹಾಸ್ಪಿಟ್ಲ್ ಬೆಸ್ಟ್ ಗೊತ್ತಿಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲ್ ಬೆಸ್ಟ್ ನಮ್ಮ ಡಾಕ್ಟರ್ಸ್ ಎಲ್ಲ ಇಲ್ಲೆಲ್ಲ ಇವರೆಲ್ಲ ಬಂದು ಸೀನಿಯರ್ಸ್ ಅಂದ್ರೆ ಅನುಭವಸ್ತರು ಅನುಭವಸ್ತರು ಟ್ರೈನಿಂಗ್ ಇರೋದೆಲ್ಲ ಡಾಕ್ಟರ್ಸ್ ಎಲ್ಲ ಚೆನ್ನಾಗಿ ನೋಡ್ತಾರೆ ಏನಂದ್ರೆ ಪ್ರೈವೇಟ್ ಹಾಸ್ಪಿಟಲ್ ಇಂದ ಅಲಂಕಾರ ಅದು ಇದು ನೋಡ್ಬಿಟ್ಟು ಏನೋ ಅದೆಲ್ಲ ನೋಡಿ ಏನೋ ಇದೇನು ಕೊಡ್ತಾರೆ ಇಲ್ಲಿ ಜನ ಬಂದ್ರು ಒಂದು ದಿವ್ಸಕ್ಕೆ ಸಾವಿರದ ಐನೂರು ಜನ ಬರ್ತಾರೆ

ఆల్ కంసర్ వెని మాటలని మార్నింగ్ నుంచి ఈవినింగ్ 2 3 టైమ్స్ స్టూడెంట్స్ లక్కొయిన్ కదా ఇస్ బెటర్ సర్ అంటే మార్నింగ్ ఫుల్ ఫీవర్ ఫుల్ నడుస్తా ఇరోజీ ఎలా ఉంది ననే ఇన్ఫెక్ట్ అలా ఉంది శ్రీరామ్ సార్ శ్రీరామ్ సార్ అవుట్లీని సార్ వికేర బాంసి ఫ్రెండ్ అన తెలుగు తెలుగుదైనా ఒంబిరు టీచర్ ఏనా బాగుంది కదా ఎవరో చూసుకోవడం గవర్నమెంట్ హాస్పిటల్ చాలా బాగా చూస్తారు ఫేమస్ మాది గవర్నమెంట్ హాస్పిటల్ బెంగళూరు మణిపాల్ హాస్పిటల్ ఇంకా ఇక్కడ స్కానింగ్ వస్తారు మణిపాల్ హాస్పిటల్ ఇంకా ఇక్కడ స్కానింగ్ వస్తారంటే లెక్కేసుకోవడం మా హాస్పిటల్ ఎట్లుంటుంది ಬಾಗ್ ಹುಷಾರ್ಗ ಚೂಸ್ಕೊಂಡ ಯಾವ ಉಂಟು ಟ್ಯಾಕ್ಟರ್ ಮೇಲೆ ನರ್ಸಸ್ಗೆ ಡಾಕ್ಟರ್ ಬಾಕ್ ಸೂಸ್ಕೊಟನ್ಸ್ ನನ್ನದು ಡಿ ಪಿ ಮಾತಾಡಿದೆ ಮೇಲೆ ಅಲ್ಲಿಂದ ಕೇಳಿದಾಗ ನಾವು ಅವ್ರಿಗೆ ಆನ್ಸರ್ ಮಾಡ್ಬೇಕಾ ಹೌದಾ

ಅರಾಮಾಗಿರೋ ಏನಿಲ್ಲ ಧೈರ್ಯ ಮಾಡ್ಕೋಬೇಕು ಮೈನು ಡಾಕ್ಟರ್ಸಲ್ಲ ಒಳ್ಳೆ ಇದಾರೆ ನೋಡೋರೆಲ್ಲ ನಮ್ಮ ಎಸಎನ್ಆರ್ ಗೌರ್ಮೆಂಟ್ ಆಸ್ಪತ್ರೆ ನೋಡೋದು ಸ್ವಲ್ಪ ಚೆನ್ನಾಗಿರಲ್ಲ ಅಷ್ಟೇ ಬಟ್ ಮೆಡಿಸಿನ್ ಅಲ್ಲಾ ಸ್ಟ್ರಾಂಗ್ ಟಾಪ್ ಗವರ್ನಮೆಂಟ್ ಆಸ್ಪತ್ರೆ ಟಾಪ್ ಗವರ್ನಮೆಂಟ್ ಆಸ್ಪತ್ರೆ ಮೈನು ಉಲ್ಗುರ್ ಕೋಟೆನಾ ಆ ತೆಲುಗಾ ಎಲ್ಲ ತೆಲುಗಾ ಉಲ್ಗುರ್ ಎಲ್ಲ ಚೆನ್ನಾಗಿ ನೋಡ್ಕೊಳ್ತಾರೆ ನೀವು ಊಟ ಮಾಡುವಾಗ ಏನು ಡೌಟ್ ಬಂದಿಲ್ವಾ ಚೆನ್ನಾಗಿ ಚೆನ್ನಾಗಿದೆ ಅಂತ ಚೆನ್ನಾಗಿ ನೋಡಿ ಇರ್ಲಿ ದೇವ್ರಿಗೆ ದಯವಾಗಿರಮ್ಮ ಡಾಕ್ಟರ್ಸ್ ಎಲ್ಲ ಇರ್ತಾರೆ ನೈಟ್ ನೋಡ್ಕೊಳ್ತಾರೆ ಓಕೆನಾ ಏನಾದ್ರು ಡಾಕ್ಟರ್ಸ್ ಕೇಳಬೇಕು ನೈಟ್ ಆರಾಮಿಲ್ಲ ಪರ್ಸಲ್ ಆಗಿತ್ತು ಎಲ್ಲ ಹೋಗ್ಬೇಡಿ ಯಾಕಂದ್ರೆ ಹೋಗ್ತಾರೆ ವಾರ್ಡ್ಗೆಲ್ಲ ಒಬ್ಬ ಹಾಕಿದ್ದೀರಾ ಸರ್ ನೈಟ್ ನೋಡ್ಕೊತಾ ನೀವು ಹೇಗಿದೆಯ

ಪೇಷಂಟ್ ಹೋಗ್ತಾ ಇದ್ದಾರೆ ಹದಿನೈದು ನಿಮಿಷ ಒಂದು ಹದಿನೈದು ನಿಮಿಷ ಹಾಫ್ ಅನ್ ಅವರು ಜ್ವರ ಕಮ್ಮಿ ಆಗುತ್ತೆ ಚೆನ್ನಾಗಿ ನೋಡ್ಬಿಡ್ತಾರೆ ಯಾರೋ ತಿನ್ಬಾರ್ದು ಖಾರ ತಿನ್ಬೇಡ ಏನೋ ಪೈಸಸ್ ಏನೋ ತಿನ್ಬಾರ್ದು ಅಂತ ಆರಾಮಾಗಿತ್ತು ಹುಷಾರು ಹುಷಾರಾಗಿ ಎಲ್ಲ ನೋಡ್ಕೊಳ್ತೀರ ನೈಟು ಯಾರು ನೀವು ಡಿರಾ ನೈಟ್ ಇರ್ತೀರ ಲಂಗೆ ಆಗ್ತದೆ

ನಮ್ಮ ಎಮ್ ಎಲ್ ಎ ಕೋಲಾರ ಇಪ್ಪತ್ತಾರು ಎಂ ಎಲ್ ಎ ಸಹಜನಾಥರು ಹುಷಾರಾಗಿ ನೋಡ್ಬೇಡಿ ಏನಿಲ್ಲ ನಮ್ಮ ಎಸ್ ಎನ್ ಆರ್ ಹಾಸ್ಪಿಟ್ಲಿಗೆ ಮುಪ್ಪತ್ತು ಜನ ಕೊಡ್ತಾರೆ ಬೆಂಗಳೂರು ಮಣಿಪಾಲ್ ಹಾಸ್ಪಿಟ್ಲಿಂದ ಸ್ಕ್ಯಾನಿಂಗ್ ಗೆ ಬರ್ತಾರೆ ನಮ್ಮ ಹಾಸ್ಪಿಟ್ಲಿಗೆ ಅಷ್ಟು ಚೆನ್ನಾಗಿ ನೋಡ್ತಾರೆ ಇಲ್ಲ ನಮ್ಮ ಡಾಕ್ಟರ್ಸ್ ಎಲ್ಲ ತುಂಬ ಫೆಸಿಲಿಟೀಸ್ ಚೆನ್ನಾಗಿತ್ತು ನಮ್ಮಲ್ಲಿ ಅದರಿಂದ ಏನಿಲ್ಲ ಆರಾಮಾಗಿ ನೋಡ್ಕೊಳ್ಳಿ ಇದೆಲ್ಲ ಚೆನ್ನಾಗಿದೆ ಕರೆಕ್ಟ್ ಈ ಕೊರೋನಾ ಟೈಮಲ್ಲಿ ಇಲ್ವಲ್ಲ ಸರ್ ಎಲ್ಲರೂ ನೋಡಕ್ಕೆ ಹೋಗ್ತಾ ಇದ್ವಿ ಅವಾಗ ನೋಡ್ತಾ ಇದ್ದೀವಿ ನೋಡ್ಕೊಂಡು ಇಷ್ಟಿದೆ ಪರಿಸ್ಥಿತಿ ಅವಾಗ ನೋಡ್ತಾ ಇದ್ದೀವಿ ಅವಾಗ ಇದೆಲ್ಲ ಐಡಾ ಇಷ್ಟ ಇರ್ಬೇಕು ಅನ್ನೋದು ಅವಾಗ ಐಡಿಯಾ ಇದೆಲ್ಲ ಹುಷಾರಮ್ಮ ಕುತ್ಕೊಂಡಿದ್ದು ನೋಡ್ಕೊಳ್ಳಿ ಏನಾದ್ರು ಇದ್ರೆ ನರ್ಸಸ್ ಇರ್ತಾರೆ ಅವ್ರ ಮೇಲೆ ನಮ್ಮ ಹಾಸ್ಪಿಟಲ್ ತುಂಬಾ ಚೆನ್ನಾಗಿ